ಪ್ರೀತಿಯೋ ದ್ವೇಷವೋ ನೀ ನನ್ನವಳು ಅಧ್ಯಾಯ ಮೂವತ್ತು. ರಾಜವಂಶಿ ಬಂಗ್ಲೆಯಲ್ಲಿ ಬೆಳಗ್ಗೆ ಎಲ್ಲರ ಮುಖವೂ ಕಪ್ಪಾಗಿತ್ತು. ಕೋಪದಿಂದ ಕುದೀತಾ ಇದ್ರು. ತನ್ನ ಗಂಡನ ಆರೋಗ್ಯ ಆಯಸ್ಸು ವೃದ್ಧಿಗಾಗಿ ದೇವಸ್ಥಾನಕ್ಕೆ ಹೋಗಿದ್ದ ಧೃತಿಗೆ ಕಾರಣ ಮಾತ್ರ ಏನು ಅಂತ ತಿಳಿಯೋಕೆ ಆಗಲಿಲ್ಲ. ಮನೆಯಲ್ಲಿದ್ದ ಎಲ್ಲರ ಮುಖವನ್ನು ಗಮನಿಸಿದೋಳು ಅಜ್ಜಯ್ಯನ ಪಕ್ಕ ಬಂದು ನಿಂತ್ಕೊಂಡ್ಳು. ಹೇಯ್ ಧೃತಿ, ನಿಂಗೆ ಮಾಡೋಕೆ ಬೇರೆ ಕೆಲಸ ಇಲ್ವಾ? ಈ ಮನೆಗೆ ಬಂದು ಇನ್ನೂ ಎರಡು ತಿಂಗಳು ಕಳೆದಿಲ್ಲ, ಆಗಲೇ ಕಳ್ತನ ಶುರು ಮಾಡಿದ್ಯಾ? ನಿನ್ನಂಥ ಹೇಳೋರು ಕೇಳೋರು ಗತಿ ಇಲ್ಲದ ಭಿಕಾರಿನ ಮನೆಗೆ ಕರ್ಕೊಂಡು ಬಂದರೆ ಹೀಗೆ ಆಗೋದು ಅಂತ ಕೋಪದಲ್ಲೇ ಹೇಳಿದ್ಲು ಚಾರ್ವಿ. ಚಾರ್ವಿ ಯಾಕೆ ಈ ರೀತಿ ಮಾತಾಡ್ತಿದ್ದಾಳೆ ಅಂತ ಸ್ವತಃ ಧೃತಿಗೂ ತಿಳಿಲಿಲ್ಲ. ನಾನು ಮಾಡಬಾರದು ಏನು ಮಾಡಿದ್ದೀನಿ ಅಂತ ಸಪ್ಪೆ ಮುಖ ಮಾಡ್ಕೊಂಡವಳು, ಚಾರ್ವಿ ನಾನೇನು ಮಾಡಿದ್ದೀನಿ ಅಂತ ನೀನು ನಂಗೆ ಈ ರೀತಿ ಮಾತಾಡ್ತಿದ್ದೀಯಾ? ನಾನು ಯಾರ ವಸ್ತುನು ಕಳ್ತನ ಮಾಡಿದ್ದೀನಿ ಅಂತ ಕಳ್ಳತನದ ಆಪಾದನೆ ನನ್ನ ಮೇಲೆ ಹೊರಿಸ್ತಾ ಇದ್ದೀಯಾ ಅಂತ ಧೈರ್ಯವಾಗಿ ಕೇಳಿದ್ಲು ಧೃತಿ. ಆಹಾ ಮಳ್ಳಿ, ಮಾಡೋದೆಲ್ಲ ಮಾಡಿ ಈಗ ಏನೂ ಗೊತ್ತಿಲ್ಲದೆ ಇರೋ ರೀತಿ ಇದೆಯಾ? ನಮ್ಮ ರಾಜವಂಶಿ ಮನೆತನಕ್ಕೆ ತಲತಲಾಂತರದಿಂದ ಬಂದಿರೋ ಬಳುವಳಿಯ ಸರವನ್ನು ನೀನು ಕದ್ದು ನಿನ್ನ ರೂಮಲ್ಲಿ ಇಟ್ಕೊಂಡಿದ್ದು ಸಾಲದು ಅಂತ ಏನು ಗೊತ್ತಿಲ್ಲದಿರೋರ್ ಥರ ನಾಟಕ ಆಡ್ತಾ ಇದೆಯಾ ಅಂತ ಕೊಂಕು ನುಡಿದ್ರು ರತ್ನಮಾಲ. ಮೇಡಮ್, ನಾನೇನು ಮಾಡಿಲ್ಲ ಮೇಡಮ್, ನನ್ನನ್ನು ನಂಬಿ, ನಾನು ಯಾರ ವಸ್ತುನೂ ಕಳ್ತನ ಮಾಡಿಲ್ಲ ಅಂತ ಹೇಳುತ್ತಲೇ ಅಳೋಕೆ ಶುರು ಮಾಡಿದ್ಲು ಧೃತಿ. ಆದರೆ ಗುಣಶೀಲ ಮಾತ್ರ ಏನು ಮಾತಾಡೋ ಪರಿಸ್ಥಿತಿಲಿ ಇರಲಿಲ್ಲ. ಸಾಕು, ಬಾಯಿ ಮುಚ್ಚು, ನೀನೇನು ಕಳ್ತನ ಮಾಡಿಲ್ಲ ಅಂದರೆ ನಿನ್ನ ರೂಮಲ್ಲಿ ಸಿಕ್ಕಿದ್ದು ಮಾತ್ರ ಏನು ಅಂತ ಹೇಳ್ದೋರು ಅವಳ ಮುಂದೆ ದುಷ್ಯಂತ್ನ ಒಂದು ಸಣ್ಣ ಫೋಟೋ ಮತ್ತು ಅವನ ಕೊರಳಲ್ಲಿದ್ದ ಬಳುವಳಿಯಾಗಿ ಬಂದಿರೋ ರಾಜವಂಶಿ ಮನೆತನದ ಸರವನ್ನು ತೋರಿಸಿದ್ರು. ಬೆಳಗ್ಗೆ ಎದ್ದಾಗಿಂದ ದುಷ್ಯಂತ್ ಸರ ಕಾಣಿಸ್ತಿಲ್ಲ ಅಂತ ಮನೆಯೆಲ್ಲ ಹುಡುಕ್ತಾ ಇದ್ದ. ಆದರೆ ನೀನು ನಿನ್ನ ರೂಮಲ್ಲಿ ಅದನ್ನು ತಗೊಂಡು ಹೋಗಿ ಇಟ್ಕೊಂಡು ಅಲ್ಲದೆ ಈಗ ನಾನು ಅದನ್ನು ಕಳ್ತನ ಮಾಡಿಲ್ಲ ಅಂತ ಹೇಳ್ತಾ ಇದೀಯಾ? ನಿನಗೆ ನಾಚಿಕೆ ಮಾನ ಮರ್ಯಾದೆ ಏನೂ ಇಲ್ವಾ ಕೇಳಿದ್ರು ರತ್ನಮಾಲ. ಮೇಡಮ್, ಅದೇನಾಯಿತು ಅಂದರೆ ಅಂತ ಹೇಳ್ತಾ ಇರೋ ಧೃತಿ ಮಾತನ್ನು ತಡೆಯೋ ಹಾಗೆ ಅವಳ ಮುಖದ ಹತ್ತಿರ ಅಂಗೈ ಅಡ್ಡ ಹಿಡಿದ ರತ್ನಮಾಲ, ಇನ್ನು ನೀನು ಏನನ್ನೂ ಹೇಳೋ ಅವಶ್ಯಕತೆ ಇಲ್ಲ, ಅದು ಅಲ್ಲದೆ ನಿನ್ನ ರೂಮಲ್ಲಿ ದುಷ್ಯಂತ್ ಫೋಟೋ ಯಾಕಿದೆ ಅಂತ ಕೇಳಿದ್ರು. ಅವಳು ತಾನೇ ಹೇಗೆ ಹೇಳೋಕೆ ಸಾಧ್ಯ ಅವನು ನನ್ನ ಗಂಡ ಅಂತ? ರತ್ನಮಾಲಾ ಅವರ ಮಾತನ್ನು ಮುಂದುವರೆಯೋಕೆ ಬಿಡದ ಗುಣಶೀಲ ಅವರು, ಅದು ನನ್ನ ರೂಮಲ್ಲಿದ್ದ ಫೋಟೋ ರತ್ನ, ಫ್ರೇಮ್ ಒಡೆದು ಹೋಗಿತ್ತು, ಹಾಗಾಗಿ ಕಾಲೇಜಿಗೆ ಹೋಗೋ ಹುಡುಗಿ ನೀನು ಎಲ್ಲಾದರೂ ಫ್ರೇಮ್ ಹಾಕಿಸ್ಕೊಂಡು ಬಾ ಅಂತ ನಾನೇ ಅವಳಲ್ಲಿ ಕೊಟ್ಟು ಹೇಳಿದ್ದೆ ಅಂತ ಹೇಳಿ ಧೃತಿಯನ್ನು ಕಾಪಾಡೋಕೆ ನೋಡಿದ್ರು ಗುಣಶೀಲ.
ಅತ್ತಿಗೆ ಸಾಕು, ನೀವು ಇನ್ನು ಎಷ್ಟು ಅಂತ ಈ ಹುಡುಗಿ ಪರವಾಗಿ ಮಾತಾಡ್ತೀರಾ? ಫೋಟೋ ಹೋಗಲಿ, ಈ ಸರದ ವಿಚಾರವಾಗಿ ಏನು ಹೇಳ್ತೀರಾ ಅಂತ ಕೇಳಿದ್ಲು ರತ್ನಮಾಲ. ಅವಳಿಗೆ ಮಾತಾಡೋಕೆ ಒಂದು ಅವಕಾಶವನ್ನು ಕೊಡದೆ ಬಾಯಿಗೆ ಬಂದ ಹಾಗೆ ಅಮ್ಮ ಮಗಳು ನೀವಿಬ್ಬರು ಮಾತಾಡ್ತಾನೆ ಇದ್ದರೆ ಆ ಹುಡುಗಿ ತಾನೇ ಏನನ್ನ ಹೇಳೋಕ್ಕೆ ಸಾಧ್ಯ? ಅವಳಿಗೂ ಮಾತಾಡೋಕೆ ಅವಕಾಶ ಕೊಟ್ಟರೆ ಮಾತ್ರನೇ ಸತ್ಯ ಏನು ಅಂತ ತಿಳಿಯೋದು. ಅಕಸ್ಮಾತ್ ನೀವಿಬ್ಬರು ಅಮ್ಮ ಮಗಳು ಹೇಳ್ತಿರೋ ಹಾಗೆ ಅವಳು ಕಳ್ತನನೇ ಮಾಡಿದರೆ ನಾನೇ ಅವಳನ್ನು ಈ ಕ್ಷಣವೇ ಮನೆಯಿಂದ ಆಚೆ ಹಾಕ್ತೀನಿ ಅಂತ ದೃಢವಾಗಿ ಹೇಳಿದ್ರು ಗುಣಶೀಲ. ಯಾಕಂದರೆ ತನ್ನ ಸೊಸೆ ಈ ರೀತಿ ಮಾಡೋಳಲ್ಲ, ಈ ರೀತಿ ಮಾಡೋಕೆ ಸಾಧ್ಯ ಇಲ್ಲ ಅನ್ನೋ ಅಪಾರವಾದ ನಂಬಿಕೆ ಅವರಿಗೆ ಮೊದಲಿಂದಾನೂ ಇತ್ತು. ಧೃತಿಯ ಪಕ್ಕ ಬಂದು ನಿಂತ ಗುಣಶೀಲ, ಏನಾಯಿತು ಹೇಳಮ್ಮ, ನಿನ್ನ ರೂಮಿಗೆ ನಮ್ಮ ಮನೆತನದ ಸರ ಬರೋಕೆ ಕಾರಣ ಏನು? ನಿಜ ಹೇಳು, ನೀನು ಯಾರಿಗೂ ಹೆದರೋ ಅವಶ್ಯಕತೆಯೇ ಇಲ್ಲ. ನಿನಗೆ ಆ ಸರದ ಬಗ್ಗೆ ಗೊತ್ತಿದ್ದರೆ ಗೊತ್ತು ಅಂತ ಹೇಳು, ಗೊತ್ತಿಲ್ಲ ಅಂದರೆ ಅದನ್ನೇ ಧೈರ್ಯವಾಗಿ ಹೇಳು, ಮಿಕ್ಕಿದ್ದನ್ನು ನಾನು ನೋಡ್ಕೋತೀನಿ ಅಂತ ಧೈರ್ಯ ತುಂಬ್ತಾ ಇದ್ರು ಗುಣಶೀಲ ಅವರು. ಅತ್ತೆ, ಆ ಸರ ನನ್ನ ರೂಮಿಗೆ ನಾನೇ ತಗೊಂಡು ಬಂದಿದ್ದು ಅಂತ ಹೇಳಿದ್ದೇ ತಡ. ಗೊತ್ತಾಯಿತು ಅಲ್ವಾ ಅತ್ತಿಗೆ ಇವಳು ಕಳ್ಳತನದ ಬುದ್ಧಿ? ಈಗಲಾದರೂ ಇವಳನ್ನು ಮನೆಯಿಂದ ಆಚೆ ಓಡಿಸಿ ಅತ್ತಿಗೆ, ಇಲ್ದಿದ್ರೆ ನಮ್ಮ ಮನೆಯಲ್ಲಿರೋ ಇನ್ನೂ ಅದೆಷ್ಟೋ ಅತ್ಯಮೂಲ್ಯವಾದ ಬೆಲೆ ಬಾಳುವ ವಸ್ತುಗಳನ್ನು ತಗೊಂಡು ಹೋಗಿ ಲೈಫನ್ನೇ ಸೆಟಲ್ ಮಾಡ್ಕೋಬೋದು ಅಂತ ಯೋಚನೆ ಮಾಡ್ತಿದ್ದಾಳೆ ಇವಳು. ಇಂತಹ ಥರ್ಡ್ ಕ್ಲಾಸ್ ಭಿಕಾರಿಗಳಿಗೆಲ್ಲ ಈ ಮನೆಯಲ್ಲಿ ಜಾಗ ಇಲ್ಲ ಅಂತ ರತ್ನಮಾಲ ಸಿಡುಕ್ತಾನೇ ಇದ್ಲು. ಇನ್ನು ತನ್ನ ಕೋಪವನ್ನು ಕಂಟ್ರೋಲ್ ಮಾಡ್ಕೊಳ್ಳೋಕೆ ಸಾಧ್ಯನೇ ಆಗಲಿಲ್ಲ ಗುಣಶೀಲ ಅವರಿಗೆ. ನಿಲ್ಸು ರತ್ನ, ಎಷ್ಟು ಅಂತ ಮಾತಾಡ್ತೀಯ? ಅವಳನ್ನು ನಾನು ಮೊದಲಿಂದಾನು ನೋಡಿದ್ದೀನಿ, ಅವಳು ಎಂಥೋಳು ಅಂತ ನಿನಗಿಂತ ಚೆನ್ನಾಗಿ ನನಗೆ ಗೊತ್ತು. ಅವಳು ಅದನ್ನು ರೂಮಿಗೆ ತಗೊಂಡು ಬಂದಿದ್ದು ನಾನೇ ಅಂತ ಒಪ್ಕೋತಿದ್ದಾಳ್ ತಾನೇ, ಬೇರೆ ಏನಾದರೂ ಕಾರಣ ಇರುತ್ತೆ ಅದಕ್ಕೆ. ನೀನು ಈ ರೀತಿಲ್ಲ ಮಾತಾಡೋದು ತಪ್ಪು. ಹಾಗೊಂದು ವೇಳೆ ಕಳ್ಳತನ ಮಾಡಿದರೆ ಎಲ್ಲರ ಕಣ್ಣಿಗೂ ಬೀಳೋ ಹಾಗೆ ಆ ಸರವನ್ನು ಅವಳು ಇಡ್ತಾ ಇರಲಿಲ್ಲ ಅಂತ ಹೇಳಿದ್ರು. ಧೃತಿ, ಈಗಲೂ ನೀನು ಮಾತಾಡದೇ ಇದ್ದರೆ ಅನರ್ಥಕ್ಕೆ ಕಾರಣವಾಗುತ್ತೆ, ಹೇಳಮ್ಮ ಏನಾಯಿತು ಕೇಳಿದ್ರು ಗುಣಶೀಲ. ಇಷ್ಟೆಲ್ಲ ಮಾತಾಡ್ತಿದ್ರು ದುಷ್ಯಂತ್ ಮಾತ್ರ ಮೂಕ ಪ್ರೇಕ್ಷಕನಂತೆ ಅಲ್ಲಿ ನಿಂತಿದ್ದ. ಆದರೂ ಯಾರ ಎದುರಿಗೂ ಸತ್ಯವನ್ನು ಮಾತಾಡೋಕೆ ಸಾಧ್ಯವಾಗದೆ ತಲೆ ತಗ್ಗಿಸಿ ನಿಂತಲು ಧೃತಿ. ನೋಡಿದ್ರ ಅತ್ತೆ, ಈಗ ನೀವು ಹೇಳಿದ್ದಕ್ಕೂ ಇವಳು ಮಾಡ್ತಾ ಇರೋ ರೀತಿಗೂ ಎಲ್ಲ ಸರಿಯಾಗೇ ಇದೆ. ಅವಳು ಕಳ್ತನ ಮಾಡಿಲ್ಲ ಅಂದಿದ್ರೆ ಎಲ್ಲರ ಎದುರುಗಡೆಗೂ ಧೈರ್ಯವಾಗಿ ಮಾತಾಡ್ತಿದ್ಲು. ಆದರೆ ಅವಳು ಕಳ್ತನ ಮಾಡಿದಾಳೆ, ಅದಕ್ಕೆ ಏನೊಂದು ಮಾತಾಡದೆ ತಲೆ ತಗ್ಗಿಸಿ ನಿಂತಿದ್ದಾಳೆ ಅಂತ ಹೇಳಿದ ಚಾರ್ವಿ ಮಾತಿಗೆ ಮತ್ತೆ ಕಣ್ಣಲ್ಲಿ ನೀರು ತುಂಬಿಕೊಂಡ್ಲು ಧೃತಿ. ನಂತರ ದುಷ್ಯಂತ್ ಕಡೆ ತಿರುಗ್ದೋಳು, ಸರ್ ನೀವೇನು ಅಭ್ಯಂತರ ಮಾಡ್ಕೊಳ್ಳಲ್ಲ ಅಂದರೆ ನಾನು ನಿಮ್ಮ ಹತ್ರ ಮಾತಾಡಬೇಕು ಅಂತ ಕೇಳಿದ್ಲು ಧೃತಿ.
ಅದೆಲ್ಲ ಆಗೋದಿಲ್ಲ. ನೀನು ಅವನ ಹತ್ರ ಏನು ಮಾತಾಡಿದ್ರೂ ನೀನು ಕಳ್ಳತನ ಮಾಡಿರೋ ಆಪಾದನೆಯನ್ನು ಯಾರಿಂದಲೂ ಮುಚ್ಚಿಡೋಕೆ ಸಾಧ್ಯ ಇಲ್ಲ. ಹೇಗೂ ನಿನ್ನ ಬಂಡವಾಳ ಬಯಲಾಯಿತು. ಈಗ ದುಷ್ಯಂತ್ ಹತ್ರ ಹೇಗಾದರೂ ಮಾಡಿ ಮತ್ತೊಂದು ಚಾನ್ಸ್ ಕೇಳಿಕೊಂಡು ಇದೇ ಮನೆಯಲ್ಲಿ ಗೂಟ ಹೊಡ್ಕೊಂಡಿರಬೇಕು ಅಂತ ನೀನು ಯೋಚನೆ ಮಾಡ್ತಾ ಇದ್ದರೆ ಅದೆಲ್ಲ ನಿನ್ನ ಭ್ರಮೆ ಅಂತ ಹೇಳಿದ್ಲು ರತ್ನಮಾಲ. ಅತ್ತೆ, ಒಂದು ನಿಮಿಷ ಸ್ವಲ್ಪ ಸುಮ್ಮನೆ ಇರಿ. ಆಗಿಂದನೂ ಎಲ್ಲರೂ ತಲೆಗೊಂದು ಮಾತಾಡ್ತಿದ್ರೆ ಅವಳು ತಾನೇ ಹೇಗೆ ಮಾತಾಡೋಕೆ ಸಾಧ್ಯ ಅಂತ ಅಂದ. ಯಾಕಂದರೆ ಎರಡು ತಿಂಗಳಿಂದ ಅವನ ರೂಮಲ್ಲಿ ಬೆಲೆ ಬಾಳೋ ವಸ್ತುಗಳು ಎಷ್ಟೋ ಇದ್ದರೂ ಯಾವುದನ್ನು ಮುಟ್ಟದೆ ಇರೋ ಧೃತಿ ಈಗ ಸರ ಅವಳ ರೂಮಲ್ಲಿ ಬಂದಿರೋದಕ್ಕೆ ಯಾವುದೋ ಬಲವಾದ ಕಾರಣವೇ ಇರುತ್ತೆ ಅಂತ ಮನಸ್ಸಲ್ಲಿ ಅಂದ್ಕೊಂಡೋನು, ಸರಿ ಬಾ ಧೃತಿ ಮಾತಾಡುವಂತೆ ಅಂತ ಹೇಳ್ದ. ಅವನ ರೂಮಿಗೆ ಕರ್ಕೊಂಡು ಹೋದ. ಅವನು ಕರ್ಕೊಂಡು ಹೋಗಲಿಲ್ಲ, ಬದಲಾಗಿ ಅವಳೇ ಅವನ ವೀಲ್ ಚೇರನ್ನು ನೂಕ್ಕೊಂಡು ಅವನ ರೂಮಿಗೆ ಕರ್ಕೊಂಡು ಹೋದ್ಲು. ತಲೆ ತಗ್ಗಿಸ್ಕೊಂಡೆ ದುಷ್ಯಂತ್ ರೂಮಿಗೆ ಕರ್ಕೊಂಡು ಹೋದ್ಲು. ದುಷ್ಯಂತ್ ಅವನ ರೂಮಿಗೆ ಹೋದೋನು ಬಾಗ್ಲನ್ನು ಹಾಕಿ ಕೈ ಕಟ್ಟಿ, ಹೇಳು ನನ್ನ ಹತ್ರ ಏನು ಮಾತಾಡಬೇಕು ಅಂತ ಕೇಳ್ದ. ಅದಕ್ಕೂ ಮೊದಲು ಈ ನೀರನ್ನು ಕುಡಿ ಅಂತ ಅವಳ ಕೈಗೆ ನೀರನ್ನು ಕೊಟ್ಟ. ಅವನು ಕೊಟ್ಟ ಒಂದು ಲೋಟ ನೀರನ್ನು ಘಟಘಟ ಅಂತ ಪೂರ್ತಿಯಾಗಿ ಕುಡಿದೋಳು ತನ್ನ ದುಪ್ಪಟ್ಟದಿಂದ ಬಾಯನ್ನು ಒರೆಸ್ಕೊಂಡು ಸ್ವಲ್ಪ ಸಮಾಧಾನ ಮಾಡಿಕೊಂಡ್ಳು. ದೀರ್ಘವಾದ ನಿಟ್ಟುಸಿರು ಬಿಟ್ಟೋಳು, ಸರ್ ನೀವು ನನ್ನ ಬಗ್ಗೆ ಏನೂ ತಪ್ಪು ತಿಳ್ಕೊಳ್ಳೋದಿಲ್ಲ ಅಂದರೆ ನಡೆದ ವಿಚಾರವನ್ನು ಹೇಳ್ತೀನಿ ಅಂತ ಅಂದ್ಲು. ಈಗ ಎಲ್ಲರೂ ನೀನು ಕಳ್ತನ ಮಾಡಿದೀಯಾ ಅಂತ ತಪ್ಪು ತಿಳ್ಕೊಂಡಿದ್ದಾರೆ. ಅದನ್ನು ಈಗ ನೀನು ತಪ್ಪು ಮಾಡಿಲ್ಲ ಅಂತ ಸಾಬೀತು ಮಾಡೋಕೆ ಇರೋದು ಒಂದೇ ಅವಕಾಶ. ನಿಜ ಏನು ಅಂತ ಹೇಳು ಅಂತ ಅವನು ಕೂಡ ಕೇಳ್ಕೊಂಡ. ಸರ್, ನಿನ್ನೆ ನೀವು ತಲೆಗೆ ಮಸಾಜ್ ಮಾಡು ಅಂತ ಹೇಳಿದ್ರಿ ಅಲ್ವಾ? ಆಗ ನಾನು ನಿಮಗೆ ಮಸಾಜ್ ಮಾಡಿದೆ. ನೀವು ಕೂತ್ಕೊಂಡಲ್ಲೇ ನಿದ್ದೆ ಮಾಡಿದ್ರಿ. ಆಗ ನಿಮ್ಮನ್ನು ಮಲಗಿಸೋವಾಗ ನನ್ನ ತಾಳಿಯ ದಾರ ನಿಮ್ಮ ಸರಕ್ಕೆ ಸಿಕ್ಕಾಕೊಂಡಿತ್ತು. ಅದನ್ನು ಎಷ್ಟೇ ಬಿಡಿಸೋಕೆ ಪ್ರಯತ್ನ ಮಾಡಿದ್ರೂ ಆಗಲಿಲ್ಲ. ನಿಮ್ಮ ಉಸಿರು ನನಗೆ ತಾಗೋಷ್ಟು ಹತ್ತಿರ ಇದ್ದೆ ನಾನು. ನನಗೆ ಒಂದು ರೀತಿ ಮುಜುಗರ ಆಗ್ತಾಯಿತ್ತು. ನೀವು ಎಚ್ಚರ ಮಾಡಿಕೊಂಡು ಕಣ್ಬಿಟ್ರೆ ನನ್ನ ಬಗ್ಗೆ ತಪ್ಪು ತಿಳಿತೀರಿ ಅಂತ ಸರಾನ ಬಿಡಿಸ್ಕೊಂಡು ಅದರ ಸಮೇತವೇ ನನ್ನ ರೂಮಿಗೆ ಹೋಗಿ ನಂತರ ತಾಳಿದಾರದಲ್ಲಿದ್ದ ನಿಮ್ಮ ಸರವನ್ನು ಬಿಡಿಸಿ ಟೇಬಲ್ ಮೇಲೆ ಇಟ್ಟೆ. ಇವತ್ತು ಹುಣ್ಣಿಮೆ ಆಗಿದ್ರಿಂದ ಶಿವನ ದೇವಸ್ಥಾನಕ್ಕೆ ಹೋಗಬೇಕಾಗಿತ್ತು. ಅದಕ್ಕೆ ನಾನು ಬೆಳಗ್ಗೆ ಎದ್ದ ತಕ್ಷಣವೇ ಹೊರಟು ಹೋದೆ. ಬಂದ ತಕ್ಷಣವೇ ನಾನೇ ನಿಮ್ಮ ಹತ್ರ ನಿನ್ನೆ ವಿಚಾರವನ್ನೆಲ್ಲ ಹೇಳಿ ನಿಮಗೆ ಸರ ಕೊಡಬೇಕು ಅಂತ ಅಂದ್ಕೊಂಡಿದ್ದೆ. ಆದರೆ ದೇವಸ್ಥಾನದಿಂದ ಬರೋ ಅಷ್ಟರಲ್ಲಿ ಇಷ್ಟೆಲ್ಲ ಆಯಿತು. ಈ ವಿಚಾರವನ್ನು ಎಲ್ಲರ ಎದುರುಗಡೆ ಹೇಳೋಕೆ ನನ್ನಿಂದ ಸಾಧ್ಯ ಆಗಲಿಲ್ಲ ಸರ್. ಅದಕ್ಕೆ ನಿಮ್ಮ ಎದುರುಗಡೆನೇ ನಡೆದ ವಿಚಾರವನ್ನು ಹೇಳ್ತಿದ್ದೀನಿ ಅಂತ ಹೇಳಿದ್ಲು ಧೃತಿ.
ಹೌದು, ಇವಳು ಹೇಳ್ತಾ ಇರೋದು ಕೂಡ ಸರಿಯಾಗೇ ಇದೆ. ಯಾರನ್ನು ಹತ್ತಿರ ಸೇರಿಸದೇ ಇರೋ ನಾನು ಇವಳನ್ನು ಹೆಡ್ ಮಸಾಜ್ ಮಾಡೋಕೆ ಕರೆದಿದ್ದೀನಿ ಅಂತ ತಿಳಿದ್ರೆ ಚಾರ್ವಿ ಮತ್ತು ಅತ್ತೆ ಇಬ್ಬರು ನನ್ನ ಮೇಲೆ ಉರಿದು ಬಿದ್ದು ನಂತರ ಧೃತಿಗೆ ಏನಾದರೂ ಅಪಾಯ ಮಾಡ್ಬೋದು ಅಂತ ಅರಿತ ದುಷ್ಯಂತ್, ಸರಿ ಈ ವಿಷಯನ ನಾನೇ ಹೇಗಾದರೂ ಮಾಡಿ ಮ್ಯಾನೇಜ್ ಮಾಡ್ತೀನಿ ಅಂತ ಹೇಳಿ ನನ್ನನ್ನು ಹಾಲಿಗೆ ಕರ್ಕೊಂಡು ಹೋಗು ಕೇಳ್ದ ದುಷ್ಯಂತ್. ಮನಸ್ಸು ಹಗುರ ಮಾಡಿಕೊಂಡ ಧೃತಿ ವೀಲ್ ಚೇರನ್ನು ನೂಕ್ಕೊಂಡು ವಾಪಸ್ ಹಾಲಿಗೆ ಬಂದ್ಲು. ಚಾರ್ವಿ ಮತ್ತು ರತ್ನಮಾಲ ಇಬ್ಬರು ಕೆಂಡದ ಮೇಲೆ ನಿಂತಿರೋ ಹಾಗೆ ತಕತಕ ಅಂತ ಕುಣಿತಾ ಇದ್ರು. ಒಟ್ನಲ್ಲಿ ಹೇಗಾದರೂ ಮಾಡಿ ಧೃತಿನ ಅವರು ಮನೆಯಿಂದ ಆಚೆ ಕಳಿಸ್ಬೇಕಿತ್ತು. ಅಲ್ಲಿಗೆ ಬಂದ ದುಷ್ಯಂತ್, ಅತ್ತೆ ಇದರಲ್ಲಿ ಧೃತಿ ತಪ್ಪು ಯಾವುದೂ ಇಲ್ಲ. ನಿನ್ನೆ ನಾನು ಆಫೀಸಿಂದ ಮನೆಗೆ ಬರೋವಾಗ ಮನೆಯ ಹಾಲ್ನಲ್ಲೇ ಆ ಸರಾನ ಬೀಳಿಸ್ಕೊಂಡು ಹೋಗಿದ್ದೆ. ಧೃತಿ ಆ ಸರವನ್ನು ನೋಡಿ ತೆಗ್ದಿಟ್ಟಿದ್ದಾಳೆ. ಅವಳು ಹೇಳಿದ ಸಮಯನ ನಾನು ಸಿ ಸಿ ಕ್ಯಾಮ್ರಾದಲ್ಲಿ ಚೆಕ್ ಮಾಡಿ ನೋಡಿದೆ. ನಾನು ಕೂಡ ಮೊದಲು ಇವಳು ಕಳ್ತನ ಮಾಡಿದಾಳೆ ಅಂತಾನೆ ಊಹಿಸಿದ್ದೆ. ಆದರೆ ಸಿ ಸಿ ಕ್ಯಾಮ್ರಾದಲ್ಲಿ ಚೆಕ್ ಮಾಡಿದ ನಂತರ ಇವಳು ಕಳ್ಳತನ ಮಾಡಿದ್ದಲ್ಲ, ಮನೇಲಿ ಸಿಕ್ಕ ಸರವನ್ನು ಅವಳು ತೆಗೆದಿರಿಸಿದ್ಲು ಅಂತ ಹೇಳ್ದ. What ever Dushyant, ಆದರೆ ಮನೆಯಲ್ಲಿ ನಾವಿದ್ವಲ್ವ, ನಮ್ಮ ಹತ್ರ ಆದರೂ ಕೊಡ್ಬೋದಿತ್ತು ಅಂತ ಹೇಳಿದ್ರು ರತ್ನಮಾಲ. ಏನೇ ಆದರೂ ಧೃತಿನ ಈ ಮನೆಯಿಂದ ಓಡಿಸಲೇಬೇಕು ಅನ್ನೋ ಹಠ ತೊಟ್ಟಿದ್ರು ರತ್ನಮಾಲ. ರಾತ್ರಿ ಹನ್ನೊಂದುವರೆಗೆ ನೀವೆಲ್ಲ ಎದ್ದಿದ್ರಾತೆ ಅಂತ ಮರುಪ್ರಶ್ನೆ ಕೇಳ್ದ ದುಷ್ಯಂತ್. ಇಲ್ಲ ಹೇಳಿದ್ರು ರತ್ನಮಾಲ. ಮಲ್ಗಿರೋರನ್ನ ಎಬ್ಸೋದು ಬೇಡ ಅಂತ ಅವಳು ತನ್ನ ರೂಮಲ್ಲಿ ಟೇಬಲ್ ಮೇಲೆ ಇಟ್ಟಿದ್ಲು ಅಷ್ಟೇ. ಈ ವಿಷಯದ ಬಗ್ಗೆ ಡಿಸ್ಕಷನ್ ಸ್ಟಾಪ್ ಮಾಡಿದ್ರೆ ಎಲ್ರಿಗೂ ಒಳ್ಳೆಯದು ಅಂತ ಕಡ್ಡಿ ತುಂಡು ಮಾಡ್ದಂತೆ ಈ ವಿಷಯವನ್ನು ಅಲ್ಲಿಗೆ ನಿಲ್ಲಿಸ್ದ ದುಷ್ಯಂತ್. ಅಪ್ಪ ಶಿವಪ್ಪ, ನನ್ನನ್ನು ಕೊನೆಗೂ ಕಾಪಾಡುದ್ಯಾ ಅಂತ ಅಂದ್ಕೊಂಡು ಮನಸ್ಸಲ್ಲೇ ದೇವರಿಗೆ ನಮಸ್ಕಾರ ಮಾಡಿದ್ಲು ಧೃತಿ. ಗುಣಶೀಲ ಮತ್ತು ಅಜ್ಜಯ್ಯ ಇಬ್ಬರಿಗೂ ಸಮಾಧಾನ ಆಯಿತು. ಧೃತಿ ಅಂತಹ ಕೆಲಸ ಮಾಡೋಳಲ್ಲ ಅಂತ ಅವರಿಗೆ ತಿಳಿದಿದ್ರೂ ಕೂಡ ಯಾರೋ ಒಬ್ಬರ ಕುತಂತ್ರದಿಂದ ಅವಳು ಈ ಮನೆಯನ್ನು ತೊರೆಯುವುದು ಅಲ್ಲಿದ್ದ ಗುಣಶೀಲ ಮತ್ತು ಅಜ್ಜಯ್ಯ ಇಬ್ಬರಿಗೂ ಸುತಾರಾಮ್ ಇಷ್ಟ ಇರಲಿಲ್ಲ. ಎಲ್ಲ ಒಳ್ಳೆ ರೀತಿಯಲ್ಲೇ ಮುಗಿದು ಹೋಯಿತು ಅಂತ ಗುಣಶೀಲ ಅವರು ಸಮಾಧಾನ ಮಾಡಿಕೊಂಡು ತನ್ನ ರೂಮಿನ ಕಡೆಗೆ ಹೊರಟರು. ತನಗೆ ಗೊತ್ತಿಲ್ಲದೆ ತನ್ನ ಹೆಂಡತಿಯ ರಕ್ಷಣೆಯನ್ನು ಮಾಡೋಕೆ ಮುಂದಾಗಿದ್ದಾನೆ ದುಷ್ಯಂತ್. ಅವನ ಆಯಸ್ಸು ಆರೋಗ್ಯವನ್ನು ವೃದ್ಧಿ ಮಾಡಲು ಅವನ ಜೊತೆಯೇ ಇದ್ದು ಅವನಿಗಾಗಿ ಶಿವಪ್ಪನ ಹತ್ತಿರ ಮೃತ್ಯು ಕಂಟಕದಿಂದ ಪಾರು ಮಾಡೋಕೆ ಬೇಡ್ತಾ ಇದ್ದಾಳೆ ಅವನ ಹೆಂಡತಿ. ಕಥೆ ಮುಂದುವರೆಯುತ್ತೆ. ಅಲ್ಲಿವರೆಗೂ ನಿರೀಕ್ಷಿಸಿ. ಪ್ರೀತಿಯೋ ದ್ವೇಷವೋ ನೀ ನನ್ನವಳು. ಧನ್ಯವಾದಗಳು.